ಒಂದು ಓಟ್ ಎಕ್ಸ್ಟ್ರಾ ತಗೊಂಡ್ರೆ ನೀವೇನು ಮಾಡ್ತೀರಿ, ರಾಜೀನಾಮೆ ಕೊಡ್ತೀರಾ ಅಂತ ನಾವು ಹಿಂದೆ ಕೇಳಿದ್ದಕ್ಕೆ ಆಫ್ಟರ್ 48 ಅವರ್ಸು ಅವರೇ ಸೆಲ್ಫ್ ವಾಲಂಟ್ರಿ ಆಗಿ ಸ್ಟೇಟ್ಮೆಂಟ್ ಕೊಟ್ಟರು. ಸುಧಾಕರ್ ಅವರು ಒಂದು ಓಟು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗಿನ್ನ, ಅಂದರೆ ನಮಗೆ ಅವ್ರಿಗಿಂತ ಕಾಂಗ್ರೆಸ್ಗಿಂತ ಒಂದು ಓಟ್ ಎಕ್ಸ್ಟ್ರಾ ತಗೊಂಡ್ರೆ I will resign from politics. That is accepted. ಎಲ್ಲರೂ ನಾವು ಸಂತೋಷವಾಗಿ ನಾವು ಅಕ್ಸೆಪ್ಟ್ ಮಾಡಿದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ 2,25,000 ಜನ ವೋಟರ್ಸ್ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಇದು ಬಹಳ ಧರ್ಮಯುದ್ಧ, ಇದು ಧರ್ಮಯುದ್ಧ. ಒಂದು ಕಡೆ ಇದು ಡಬಲ್ ಧಮಾಕ ಅಂತ ಹೇಳ್ತಾರೆ. ಅದು ಇದು MPನೂ ಗೆಲ್ತೀವಿ ನಾವು, ಮತ್ತೆ MLA ಎಲೆಕ್ಷನ್ಗೂ ಹೋಗ್ಬೇಕಾಗುತ್ತೆ. ನಾವು ಸಿಚುಯೇಷನ್ ಹಂಗೆ ಕ್ರಿಯೇಟ್ ಅವರೇ ಮಾಡಿದ್ದಾರೆ. ಈಸ್ ಚೆನ್ನಾಗಿ ಒಂದು ಡಿಸಿಪ್ಲಿನ್ ಮ್ಯಾನರ್ನಲ್ಲಿ ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ, ನಾನು ರಿಸೈನ್ ಮಾಡ್ತೀನಿ ಅಂತ. So we welcome that. But ಇದನ್ನ ನನ್ನ ಸುಧಾಕರ್ನ ಮೆಟ್ಲತ್ತಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾನಲ್ಲ, that we will hate that words. That ಅವ್ರಿಗೆ ಡೆವಲಪ್ ಮಾಡೋದಕ್ಕೆ ಪವರ್ ಕೊಟ್ಟಿದ್ದಾರೆ ಜನ. ಚಿಕ್ಕಬಳ್ಳಾಪುರದಲ್ಲಿ ಡೆವಲಪ್ ಮಾಡಿ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳೇನಾದರೂ ಇದ್ರೆ ತಂದು ಊರನ್ನ ಡೆವಲಪ್ ಮಾಡಿ ಅಂದರೆ, ಗಂಗಂಗುಡಿ ರೋಡ್ ಹೊಡಿತೀನಿ ಅಂತಾರೆ, ಬಜಾರ್ ರಸ್ತೆ ಹೊಡಿತೀನಿ ಅಂತಾರೆ, ಸುಧಾಕರ್ಗೆ ಪಾರ್ಲಿಮೆಂಟ್ ಮುಟ್ಸೋದಿಲ್ಲ ಅಂತಾರೆ, ಒಂದು ಓಟ್ ಎಕ್ಸ್ಟ್ರಾ ತಗೊಳೋದಕ್ಕೆ ಬಿಡೋದಿಲ್ಲ ನಾನು ಅಂತಾರೆ, ನಮ್ಮಣ್ಣ ರಕ್ಷಾರಾಮಯ್ಯ ಅಂತಾರೆ. ಅಂದ್ರೆ ಬೇರೆಯವರೆಲ್ಲ ಅವ್ರನ್ನ ಓಟ್ ಕೆಟ್ಟು ಗೆಲ್ಸಿದವರೆಲ್ಲ ಏನು, ನಮ್ಮಣ್ಣ ರಕ್ಷಾರಾಮಯ್ಯ ಅಂತ ಹೇಳ್ತಾರೆ. ಬೇರೆ ಅವ್ನಿಗೆ ಓಟ್ ಕೊಟ್ಟು ಗೆಲ್ಸಿದವರೆಲ್ಲ ಏನು ಅವ್ರಿಗೆ? ಚಿಕ್ಕಬಳ್ಳಾಪುರ ತಾಲೂಕಿಗೆ MLA ಅಂದಮೇಲೆ for all entire population, entire ವೋಟರ್ಸ್ಗೆ ಅವ್ರು MLA ಅಲ್ವಾ? ಅವರು ನಮ್ಮಣ್ಣ ರಕ್ಷಾರಾಮಯ್ಯ ಅಂತ ಹೇಳ್ತಾರೆ, ಬೇರೆಯವರೆಲ್ಲ ಏನು ಅವ್ರಿಗೆ? ಅವ್ರು ಉತ್ತರ ಕೊಡಬೇಕು ಸರ್, ಉತ್ತರ ಕೊಡಬೇಕು ಅವರು. ಅವರು ಇನ್ನೊಂದು ಬರೀ YouTube MLA ಅಂತ ಟೈಟಲ್ ತಗೊಂಡಿದ್ದಾರೆ, ಬರೀ ಯೂಟ್ಯೂಬ್ನಲ್ಲಿ ಕಾಣಿಸ್ತಾರೆ, ತಿರುಗಿ ಎಲ್ಲೂ ಕಾಣಿಸೋದಿಲ್ಲ. ಐದರ್ ಯಾವುದಾದ್ರೂ ಊರಿನಲ್ಲಾಗಲಿ ಪಂಚಾಯತಿ ಆಗಲಿ ಎಲ್ಲಾದರೂ ಹೋಗಿ ಕಾಣಿಸ್ತಾರಾ? ಸೋ ಫಾರ್ ಇದು this is very important point. Since from 1 year ಚಿಕ್ಕಬಳ್ಳಾಪುರದಲ್ಲಿ ಕೌನ್ಸಿಲ್ ಇಲ್ಲ. ಆ ಪ್ರಶ್ನೆ ಅವ್ರಿಗೆ ಮನಸ್ಸಿನಲ್ಲಿ ಬಂದಿದೆಯಾ, ಕೌನ್ಸಿಲ್ ಕೂಡಿಸ್ಬೇಕು, ಊರು ಡೆವಲಪ್ ಮಾಡಬೇಕು ಅನ್ನೋದು? ಕೌನ್ಸಿಲ್ ಮೆಜಾರಿಟಿ ಕೌನ್ಸಿಲ್ ಯಾವುದೋ ಒಂದು ಪಕ್ಷಕ್ಕೆ ಇದ್ದರೂ ಕೂಡ ಇದುವರೆಗೂ ಕೌನ್ಸಿಲ್ ಇಲ್ಲ. ಅದೊಂದು ಸಾಲದ, ನಾನು ಡೆವಲಪ್ ಮಾಡಿದ್ದೀನಿ, ಅಷ್ಟು ಕೋಟಿ ಎಲ್ಲಿ ತಂದಿದ್ದೀಯಾ, ಯಾವ ಅನುದಾನ, ಯಾವುದು ಪ್ರಾಜೆಕ್ಟ್ ಅಪ್ರೂವಲ್ ಮಾಡಿಸಿದ್ದೀನಿ, ಏನೂ ಇಲ್ಲ, ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದು that is all invalid statement. ಜನಕ್ಕೆಲ್ಲ ಗೊತ್ತಾಗಿದೆ ಇವರು ಬರೀ ಬಂಡಲ್ ಮಾಸ್ಟ್ರು ಅಂತ.